ನಮ್ಮನ್ನು ಬೆಳಕಿಗೆ ತಂದು ನಮ್ಮನ್ನು ಒಂದು ಸುದೀರ್ಘವಾದಂಥ ನಮ್ಗೆ ಬದುಕನ್ನು ಕೊಟ್ಟು ಈ ಜನತೆ ಗುಲ್ಬರ್ಗಾದವರು ನಮ್ಮನ್ನು ಭಾಳ ಸ್ವೀಕಾರ ಮಾಡಿಕೊಂಡಿದ್ದಾರೆ. ಅದಕ್ಕೆ ನಾವು ಬಹುದಿನದ ಕನಸು, ನಾನು ಹೋದ ವರ್ಷನೇ ಇದು ನಲವತ್ತೊಂದನೇ ವಾರ್ಷಿಕೋತ್ಸವ ಮಾಡಬೇಕು, ಇಲ್ಲೇ ಯಾಕೆ ಮಾಡಬೇಕು ಅನ್ನುವಂಥ ಉದ್ದೇಶ ಅಂದರೆ ಚಿರಪರಿಚಿತವಾದಂಥ ಇದು ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್. ಅದು ಹಾನಗಲ್ ಅಂತ ಹೇಳಲಿಕ್ಕೆ ಅದ್ರ ಜೊತೆ ಕಲಬುರ್ಗಿನೇ ಅಂತ ಅಂತು ಅನ್ಕೋತೀನಿ ನಾನು, ಕಲಬುರ್ಗಿ ಕಂಪ್ನಿನೇ ಅನ್ಕೊತೀನಿ. ಎಷ್ಟೋ ಸಾವಿರ ಒಳ್ಳೊಳ್ಳೆ ನಾಟಕಗಳನ್ನು ನಾವು ಕೊಟ್ಟಿವಿ ಅಂತ ಇವರೆಲ್ಲರೂ ನಮ್ಮನ್ನು ಸ್ವೀಕಾರ ಮಾಡಿ ಇಲ್ಲಿ ಇಟ್ಕೊಂಡಾರೆ. ನಾವು ಈ ಋಣವನ್ನು ಹೇಗೆ ತೀರಿಸಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಒಂದು ನಲವತ್ತೆರಡನೇ ವರ್ಷದ ಒಂದು ವಾರ್ಷಿಕೋತ್ಸವ, ಅದರ ಜೊತೆ ಧಾರ್ಮಿಕ ಕಾರ್ಯಕ್ರಮ, ಹಾರ್ಕೋಡ ಶ್ರೀಗಳ ಒಂದು ತುಲಾಭಾರದ ಜೊತೆ ಅರುವತ್ತು ಜನ ಅರುವತ್ತು ಜನ ಕಲಾವಿದರಿಗೆ ಗೌರವಿಸಬೇಕು ಅಂತ. ಅಂದರೆ ಕೇವಲ ವೃತ್ತಿಯವರಲ್ಲ, ವೃತ್ತಿ ಗ್ರಾಮೀಣ ಮತ್ತು ನಾವು ಇದರಲ್ಲಿ ಪ್ರೇಕ್ಷಕರನ್ನು ಕೂಡ ನಾವು ಗೌರವಿಸ್ತೀವಿ, ಸನ್ಮಾನ ಮಾಡ್ತೀವಿ. ಅವತ್ತಿನ ದಿನ ಒಂದು ಐದಾರು ಜನ ಪ್ರೇಕ್ಷಕರು ನಮ್ಮ ನಾವು ತಿಳಿದಂತೆ ಹಿಂದ ಸುಮಾರು ಎರಡು ವರ್ಷಗಳ ಕಾಲ ಅವರು, ನನಗೆ ಹೆಸರು ನೆನಪ ಇಲ್ಲ, ಸತತವಾಗಿ ನಮಗೆ ಒಂದು ಟೈಮ್ದಾಗ ಟಿಕೆಟ್ ತೋರಿಸಿ ಕಟ್ಟಿಟ್ಟಿದ್ರು ಅವರು. ಎರಡು ವರ್ಷಗಳ ಕಾಲ ನಮ್ಮ ನಾಟಕ ನೋಡಿದವರು ಅವರು, ಶಿವರಾಜ್ ಅಲ್ಲ, ಹಾಂ, ಅವ್ರನ್ನೂ ಕೂಡ ಆ ಸಂದರ್ಭದಲ್ಲಿ ನಾವು ಗೌರವಿಸ್ತೇವೆ ಅವ್ರನ್ನ. ಅದಕ್ಕೆ ನಮ್ಮ ಉದ್ದೇಶ ಏನು ಅಂದರೆ ಎಲ್ಲ ಗ್ರಾಮೀಣ ರಂಗಭೂಮಿ ಮತ್ತು ನೇಪಥ್ಯ ಇವ್ರನ್ನ ಒಂದಿಷ್ಟು ಗೌರವಿಸಿದರೆ ನಮಗೂ ಕೂಡ ಒಂದು ಗೌರವ, ಅದರ ಜೊತೆ ಅವರಿಗೂ ಒಂದು ಉತ್ಸುಕತೆ ಬರುತ್ತೆ. ಇಂಥ ಗ್ರಾಮೀಣ ರಂಗಭೂಮಿಯಲ್ಲಿ ದುಡಿದಂಥವ್ರಿಗೂ ಕೂಡ ಅವ್ರಿಗೊಂದು ಅವಕಾಶ ಸಿಗಬೇಕು ಅನ್ನುವಂಥ ದೃಷ್ಟಿ ಇಟ್ಟುಕೊಂಡು ಇದೊಂದು ಕಾರ್ಯಕ್ರಮ ನಾವು ಇಲ್ಲಿ ಹಮ್ಮಿಕೊಂಡಿವಿ. ಇದು ನಾಳೆ ಇಪ್ಪತ್ತೇಳನೇ ತಾರೀಕಿಗೆ ಪಂಡಿತ ರಂಗಮಂದಿರದಲ್ಲಿ ಮೊದಲು ಅದಕ್ಕೆ ಉದ್ಘಾಟನೆಯಾಗಿ ನಮ್ಮ ಸನ್ಮಾನ್ಯ ಶ್ರೀ ಅಲ್ಲಂಪ್ರಭು ಪಾಟೀಲ್ ಶಾಸಕರು ಬರ್ತಾರೆ ಮತ್ತು ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ.